ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಹದಿನಾರು. ಮನಸ್ಸಿಲ್ಲದ ಮನಸ್ಸಲ್ಲಿ ದುಷ್ಯಂತ್ ತನ್ನ ಫ್ರೆಂಡ್ ಸೌರಭ್ಗೋಸ್ಕರ ಗಿಫ್ಟ್ ಸೆಲೆಕ್ಟ್ ಮಾಡ್ತಿದ್ದ. ಕಾಲೇಜಲ್ಲಿದ್ದ ಧೃತಿ ಕ್ಲಾಸಿಗೆ ಹೋಗ್ತಾ ಇರೋವಾಗ ಕಾಲೇಜಿನ ಕ್ಯಾಂಟೀನಲ್ಲಿ ಚಾರ್ವಿ ಕಾಣಿಸಿದ್ಲು. ಆದರೂ ಅವಳು ಚಾರ್ವಿಯನ್ನು ನೋಡೋಕೆ ಇಷ್ಟಪಡದೆ ಕ್ಲಾಸ್ ಕಡೆ ಮುಖ ಮಾಡಿದ್ಲು. ಅಷ್ಟರಲ್ಲಿ ಚಾರ್ವಿನೇ ಧೃತಿನನ್ನು ನೋಡಿ ಕರೆದ್ಲು. ಧೃತಿ ಮನಸ್ಸಲ್ಲೇ ಇವಳ ಕಣ್ಣಿಗೆ ಯಾಕಾದರೂ ಬಿದ್ನೋ, ಇವಾಗ ಮತ್ತಿನ್ನೇನು ಹೇಳ್ತಾಳೋ ಅಂತ ಅಂದ್ಕೊಂಡು ಅವಳ ಹತ್ರ ಬಂದ್ಲು. ಹೇಳು ಚಾರ್ವಿ ಅಂತ ಮೃದುವಾಗಿ ಕೇಳಿದ್ಲು ಧೃತಿ. ಕೂತ್ಕೋ ಅಂತ ಅವಳು ಎದುರುಗಡೆ ಇದ್ದ ಟೇಬಲ್ ಕಡೆ ಕೈ ಚಾಚಿದ್ಲು ಚಾರ್ವಿ. ಅವಳನ್ನು ಅನುಮಾನದಲ್ಲೇ ನೋಡ್ತಾ ಅವಳು ಹೇಳಿದ ಚೇರಲ್ಲೇ ಕೂತ್ಕೊಂಡ್ಲು. ಧೃತಿ, ನಾನು ನಿನ್ನ ಹತ್ರ ಏನೋ ಕೇಳಬೇಕು, ನೀನು ಸರಿಯಾಗಿ ಉತ್ತರ ಹೇಳ್ತೀಯಾ ಅಂತ ಕೇಳಿದ ಚಾರ್ವಿನ ನೋಡಿದ ಧೃತಿಗೆ ನಿಜಕ್ಕೂ ದಿಗ್ಲಾಯ್ತು. ಅಯ್ಯೋ, ದೇವಸ್ಥಾನದಲ್ಲಿ ನಡೆದ ಘಟನೆಯಿಂದ ನನಗೂ ಮತ್ತು ದುಷ್ಯಂತ್ ಸರ್ಗೂ ಈಗಾಗಲೇ ಮದುವೆ ಆಗಿದೆ ಅನ್ನೋದು ಏನಾದರೂ ಇವಳ ತಲೆಯಲ್ಲಿ ಬಂತಾ ಅಂತ ಅಂದ್ಕೊಂಡ್ಲು. ಅಕಸ್ಮಾತ್ ಇವಳಿಗೆ ನಿಜವಾಗ್ಲೂ ಆ ರೀತಿ ಏನಾದರೂ ಅನುಮಾನ ಬಂದಿದ್ರೆ ದುಷ್ಯಂತ್ ಸರ್ಗೆ ಈ ವಿಷಯನ ತಿಳಿದ್ರೆ ನನ್ನನ್ನು ನಿಂತ ಜಾಗದಲ್ಲೇ ಹೂತಾಕ್ತಾರೆ ಅಂತ ಹೇಳ್ಕೊಂಡವಳು ಮುಖದಲ್ಲಿ ಬಂದಿದ್ದ ಬೆವರನ್ನು ಒರೆಸ್ಕೊಂಡ್ಲು. ಹೇಳು ಚಾರ್ವಿ, ಅದೇನು ಅಂತ ನಡ್ಗೋ ಧ್ವನಿಯಲ್ಲೇ ಕೇಳಿದ್ಲು ಧೃತಿ. ನನ್ನ ಮುಖದಲ್ಲಿ ಏನಾದರೂ ಬದಲಾವಣೆ ಕಾಣ್ತಾ ಇದೆಯಾ ಧೃತಿ ಅಂತ ಸಮಾಧಾನವಾಗಿ ಕೇಳಿದ್ಲು ಚಾರ್ವಿ. ಹಾ, ಇದೆಂಥ ಪ್ರಶ್ನೆ ಅಂತ ಮನಸ್ಸಲ್ಲೇ ಕೇಳ್ಕೊಂಡ ಧೃತಿ ಡೀಪಾಗಿ ಚಾರ್ವಿ ಮುಖವನ್ನು ಗಮನಿಸ್ತಾ ಇದ್ಲು. ಆ ಥರ ಏನೂ ಬದಲಾವಣೆ ಕಾಣ್ತಾ ಇಲ್ವಲ್ಲ ಚಾರ್ವಿ ಅಂತ ಹೇಳಿದ್ಲು ಧೃತಿ. ನೀನು ಸರಿಯಾಗಿ ಗಮನಿಸಿ ನೋಡು ಧೃತಿ, ನನ್ನ ಮುಖ ಬೇಜಾರಿಂದ ಸಪ್ಪೆಯಾಗಿ ಕೂಡಿರೋ ಥರ ಕಾಣ್ತಾ ಇಲ್ವ ನಿನಗೆ ಅಂತ ಕೇಳಿದ್ಲು. ಏನು ಸಪ್ಪೆನಾ ಅಂತ ಮುಖನ ಒಂದು ರೀತಿ ಹುಳಿ ತಿಂದೋರ್ ಥರ ಮಾಡ್ಕೊಂಡ ಧೃತಿ ಮತ್ತೊಮ್ಮೆ ಚಾರ್ವಿ ಮುಖವನ್ನೇ ದಿಟ್ಟಿಸಿ ನೋಡಿದ್ಲು. ಈಗ ಇವಳ ಹತ್ರ ಹಾಗೇನೂ ಇಲ್ಲ, ನೀನು ನಾರ್ಮಲಾಗೇ ಕಾಣ್ತಿದೀಯಾ ಅಂತಂದರೆ ಮತ್ತಷ್ಟು ಕೊರೆಯೋಕೆ ನೋಡ್ತಾಳೇನೋ ಅಂತ ಅಂದ್ಕೊಂಡ ಧೃತಿ, ಹೌದು ಚಾರ್ವಿ, ಸ್ವಲ್ಪ ಸಪ್ಪೆಯಾಗಿರೋ ಥರ ಕಾಣ್ತಾ ಇದೆ ನಿನ್ನ ಮುಖ ಅಂತಂದ್ಲು. ನಾನು ಮನಸ್ಸಲ್ಲೇ ಒಳಗೊಳಗಡೆ ಎಷ್ಟು ಬೇಜಾರಾಗಿದ್ದೀನಿ ಅಂತ ಗೊತ್ತೇನೆ ನಿನಗೆ ಅಂತ ಕೇಳಿದ್ಲು ಚಾರ್ವಿ. ಹಾಂ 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 ಹೌದೌದು, ಈ ಯಾಕೆ ಹೀಗೆ ಅಂತ ಪ್ರಶ್ನೆ ಮಾಡಿದ್ಲು ಧೃತಿ. ನಾನು ದುಷ್ಯಂತ್ ಜಾತಕದ ಬಗ್ಗೆ ತಲೆ ಕೆಡಿಸ್ಕೊಂಡು ನನಗೆ ತಲೆಯೆಲ್ಲ ಚಿಟ್ಟು ಹಿಡಿದು ಹುಚ್ಚು ಹಿಡಿಯೋ ಹಾಗಾಗಿದೆ ಕಣೆ ಧೃತಿ ಅಂತ ಹೇಳಿದ್ಲು ಚಾರ್ವಿ. ಓಹ್, ಇದಾ ವಿಷಯ ಅಂತ ಮನಸ್ಸಲ್ಲೇ ಅಂದ್ಕೊಂಡ ಧೃತಿ, ನನ್ನ ಮತ್ತು ದುಷ್ಯಂತ್ ನಡುವೆ ಜಾತಕ ಹೊಂದಾಣಿಕೆ ಆಗಿಲ್ಲ ಅಂತ ಚಂದ್ರಪಾಲ್ ಮಾವ ಹೇಳ್ದಾಗಿಂದನೂ ತಲೆಯೆಲ್ಲ ಕೆಟ್ಟು ಗೊಬ್ಬರವಾದ ಹಾಗಿದೆ. ಆದರೆ ನನಗೆ ದುಷ್ಯಂತ್ನನ್ನು ಬಿಟ್ಟು ಬದುಕೋ ಯೋಚನೆ ಕೂಡ ಕಲ್ಪಿಸಿಕೊಳ್ಳೋದಕ್ಕೆ ಆಗ್ತಾನೇ ಇಲ್ಲ ಹೇಳಿದ್ಲು ಚಾರ್ವಿ.
ಸಪ್ಪೆ ಗಿಪ್ಪೆ ಆತಂಕ ಮಣ್ಣು ಮಸಿ ಅಂತ ಏನೇನೋ ಬುರುಡೆ ಬಿಟ್ಟು ಕೊಂಕಣ ಸುತ್ತಿ ಕೊನೆಗೂ ಮೈಲಾರಕ್ಕೆ ಬಂದ್ಲು. ಇದನ್ನು ಹೇಳೋಕೆ ಇಷ್ಟೊಂದು ಬಿಲ್ಡಪ್ ಬೇರೆ ಅಂತ ಅಂದ್ಕೊಂಡ್ಲು ಧೃತಿ. ಆದರೆ ಬಾಯ್ಬಿಟ್ಟು ಹೇಳಲಿಲ್ಲ. ಹೇಳು ಧೃತಿ, ನಿನಗೆ ಈ ಜಾತಕದ ಬಗ್ಗೆ ಏನಾದರೂ ಗೊತ್ತಿದೆಯಾ? ಯಾಕಂದರೆ ಗುಣಶೀಲ ಅತ್ತೆ ನಿನ್ನ ಹತ್ರ ತುಂಬ ಕ್ಲೋಸ್ ಆಗಿ ಮಾತಾಡ್ತಾರಲ್ವ, ಅದಕ್ಕೆ ಕೇಳಿದೆ ಹೇಳಿದ್ಲು ಚಾರ್ವಿ. ಅಲ್ಲ, ದುಷ್ಯಂತ್ ಸರ್ ಬಗ್ಗೆ ಯಾವಾಗಲೂ ಪೊಸೆಸಿವ್ ಆಗಿರೋಳು ಇವಳು, ಆದರೆ ಅವರ ಜಾತಕದ ಬಗ್ಗೆ ಮಾತ್ರ ನಾನೇ ಹೇಳಬೇಕಾ? ಇವಾಗ ಮಾತ್ರ ನಾನು ನೆನಪಿಗೆ ಬಂದಾ? ಕಾರಲ್ಲಿ ಬೆಳಗ್ಗೆ ಕಾಲೇಜಿಗೆ ಕರ್ಕೊಂಡು ಹೋಗೋದಕ್ಕೆ ಮತ್ತು ಕರ್ಕೊಂಡು ಬರೋದಕ್ಕೆ ಇಷ್ಟ ಇಲ್ಲದೆ ಏನೆಲ್ಲ ಡ್ರಾಮಾ ಮಾಡ್ತಿದ್ಲು, ಈಗ ಮಾತ್ರ ನನ್ನ ಹತ್ರ ಬಂದಿದ್ದಾಳೆ ನೈಸಾಗಿ ಕೆಲಸ ಮಾಡಿಸ್ಕೊಳ್ಳೋಕೆ ಅಂತ ಮನಸ್ಸಲ್ಲೇ ಅಂದ್ಕೋತಾ ಇದ್ಲು ಧೃತಿ. ಧೃತಿ, ನಾನು ಆಗಿಂದ ಒಬ್ಬಳೇ ಇಲ್ಲಿ ಮಾತಾಡ್ತಾ ಕೂತಿದ್ದೀನಿ, ನೀನು ಮಾತ್ರ ಹಾಗೆ ಏನೋ ಯೋಚನೆ ಮಾಡ್ತಾ ಕೂತಿದ್ದೀಯಲ್ಲೇ. ಹೇಳೆ, ಈ ಜಾತಕದ ಬಗ್ಗೆ ಬೇರೆ ಏನೂ ಪರಿಹಾರನೇ ಇಲ್ವಾ? ಹೇಳೆ, ನಿಂಗೆ ಮಾತ್ರ ಗೊತ್ತೇ ಇರುತ್ತೆ, ಹೇಳು ಅಂತ ಕಾಡಿಸ್ತಾ ಇದ್ಲು ಚಾರ್ವಿ. ಯಪ್ಪಾ, ಎಂಥ ಜನ ನೋಡು, ಜಾತಕ ಬದಲಾಯಿಸೋಕೆ ಟ್ರೈ ಮಾಡಿದ್ರು, ಆದರೆ ಅದಾಗಲಿಲ್ಲ ಅಂತ ಈಗ ಇರೋ ಜಾತಕದಲ್ಲೇ ಸುಳ್ಳನ್ನು ಹೇಳ್ಸೋಕೆ ಗುರುಗಳನ್ನೇ ಬುಟ್ಟಿಗೆ ಹಾಕ್ಕೊಳ್ಳೋಕೆ ನೋಡ್ತಾ ಇದ್ದಾರೆ ಈ ಅಮ್ಮ ಮಗಳು. ದುಷ್ಯಂತ್ ಸರ್ ನನ್ನ ಮದುವೆ ಆಗೋದಕ್ಕೆ ಮತ್ತು ಅವರ ಆಸ್ತಿನ ಹೊಡೆಯೋಕೆ ಎಷ್ಟೆಲ್ಲ ಡ್ರಾಮಾ ಮಾಡ್ತಿದ್ದಾರೆ. ನನ್ನ ಹತ್ರ ಅತ್ತೆ ಏನಾದರೂ ಹೇಳಿದಾರಾ ಅಂತ ತಿಳ್ಕೊಳ್ಳೋಕೆ ಇಷ್ಟೆಲ್ಲ ಡ್ರಾಮಾ ಮಾಡ್ತಾ ಇದ್ದಾಳೆ ನೋಡು. ಇದೆಲ್ಲ ರತ್ನಮಾಲಾ ಆಂಟಿಯವರ ಕುಮ್ಮಕ್ಕು ಅಂತಾನೆ ಅಂದ್ಕೊಂಡ್ಲು ಧೃತಿ ಅಂತ ಮತ್ತೆ ಜೋರಾಗಿ ಕೂಗಿ ವಾಸ್ತವಕ್ಕೆ ಕರೆತಂದ್ಲು ಚಾರ್ವಿ. ವಾಸ್ತವಕ್ಕೆ ಬಂದ ಧೃತಿ, ಹಾಗೇನಿಲ್ಲ ಚಾರ್ವಿ, ನನಗೆ ಅನಿಸುತ್ತೆ ಅತ್ತೆ ನಿನ್ನ ಜಾತಕನ ಮತ್ತೊಮ್ಮೆ ಪರಿಶೀಲಿಸೋಕೆ ಜ್ಯೋತಿಷ್ಯರ ಹತ್ರ ತಗೊಂಡು ಹೋಗಿರ್ಬೋದು ಅಂತ. ಆದರೆ ಎಷ್ಟು ಸರ್ತಿ ತೋರಿಸಿದ್ರೂ ಜಾತಕದಲ್ಲಿರೋ ಗ್ರಹಗತಿಗಳು ಮಾತ್ರ ಬದಲಾಗ್ತವೆ ಹೊರತು ನಿನ್ನ ಮತ್ತು ದುಷ್ಯಂತ್ ಸರ್ ಮದುವೆ ಆಗೋದಿಲ್ಲ ಅಂತ ಹೇಳಿದ ಮೇಲೆ ಅದನ್ನು ಬದಲಾಯಿಸೋಕೆ ಯಾರಿಂದನೂ ಸಾಧ್ಯವಿಲ್ಲ ಅಲ್ವಾ ಅಂತ ನೇರವಾಗಿಯೇ ನಿನಗೂ ಮತ್ತು ದುಷ್ಯಂತ್ ಸರ್ಗೂ ಮದುವೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ಲು ಧೃತಿ. ಎಷ್ಟೇ ಆಗಲಿ ತನ್ನ ಗಂಡನನ್ನು ಹೇಗೆ ತಾನೇ ಬಿಟ್ಕೊಡೋಕೆ ಸಾಧ್ಯ ಆಗತ್ತೆ? ಅದು ಅಲ್ಲದೆ ದುಷ್ಯಂತ್ನನ್ನು ಇನ್ನು ಆರು ತಿಂಗಳಲ್ಲಿ ನನ್ನ ಪ್ರೀತಿಯಿಂದ ಕಟ್ಹಾಕ್ತೀನಿ ಅಂತ ಚಾಲೆಂಜ್ ಬೇರೆ ಹಾಕಿದ್ದಾಳೆ ಅಲ್ವಾ? ನೀನು ಹೇಳ್ತಾ ಇರೋದು ನಿಜಾನೇ ಧೃತಿ, ಆದರೆ ಏನು ಮಾಡೋಕ್ಕಾಗತ್ತೆ, ನನಗೆ ದುಷ್ಯಂತ್ನ ಬಿಟ್ಟು ಬದುಕೋಕೆ ಸಾಧ್ಯವೇ ಇಲ್ಲ. ಅತ್ತೆ ನಿನ್ನ ಹತ್ರ ದುಷ್ಯಂತ್ ಜಾತಕದ ಬಗ್ಗೆ ಏನಾದರೂ ಮಾತಾಡಿದ್ರೆ ನೀನು ನನಗೆ ಮೊದಲು ಬಂದು ಹೇಳಬೇಕು ಆಯಿತಾ ಅಂತ ಮೃದುವಾಗಿ ಧೃತಿಯನ್ನು ತನ್ನ ಪರವಾಗಿ ಮಾಡಿಕೊಳ್ಳೋದಕ್ಕೆ ನೋಡ್ತಾ ಇದ್ಲು ಚಾರ್ವಿ. ಸರಿ ಅಂತ ವ್ಯಂಗ್ಯವಾಗಿ ಚಾರ್ವಿಯನ್ನೇ ನೋಡ್ತಾ ಇದ್ದ ಧೃತಿ ಬರೀ ತಲೆ ಅಲ್ಲಾಡಿಸಿ ಕ್ಲಾಸಿಗೆ ಹೊರಟ್ಲು.
ಮನೆಗೆ ಬಂದ ಸೌರಭ್ಗೆ ಅವರ ತಾಯಿ ಜ್ಯೋತಿಯವರು, ನಿನ್ನ ಕಾಲೇಜ್ ಹೇಗೆ ನಡೀತಾ ಇದೆ ಮಗನೇ, ಹಾಗೆ ನಿನ್ನ ನಾಟಕದ ಸ್ಕ್ರಿಪ್ಟ್ ಬಗ್ಗೆ ನಾನು ಮೊದಲು ನೆಗೆಟಿವ್ ಆಗಿ ಮಾತಾಡಿದ್ದೆ, ನಿನಗೆ ಈ ನಾಟಕ ಎಲ್ಲ ಬೇಡದೇ ಇರೋ ಕೆಲಸ, ನಿನ್ನ ಪಾಡಿಗೆ ನೀನು ಕಾಲೇಜ್ ಆಯಿತು ಮನೆ ಆಯಿತು ಅಂತ ಇದ್ಬಿಡು ಅಂತ ಹೇಳಿದ್ದೆ. ಆದರೆ ನನ್ನನ್ನು ಕ್ಷಮಿಸ್ಬಿಡು ಕಂದ, ನನಗೆ ಇವತ್ತು ಒಂದು ಹುಡುಗಿ ಸಿಕ್ಕಿದ್ಲು, ಅವಳು ಕೂಡ ಈ ನಿನ್ನ ಕಥೆ ಬಗ್ಗೆ ಹೇಳಿದ್ಲು. ನನಗೆ ಅನಿಸುತ್ತೆ ಅವಳು ಕೂಡ ನಿನ್ನ ಸ್ಟೂಡೆಂಟ್ ಇರ್ಬೋದು ಅಥವಾ ನೀನು ಕೆಲಸ ಮಾಡ್ತಿರೋ ಕಾಲೇಜಲ್ಲೇ ಓದ್ತಾ ಇರ್ಬೋದು ಅಂತ. ನನಗೇನೋ ಆ ಹುಡುಗಿನ ನೋಡ್ತಿದ್ರೆ ಪಾಸಿಟಿವ್ ವೈಬ್ಸ್ ಬರುತ್ತೆ ಕಣೋ, ಒಂದು ರೀತಿ ಸಾತ್ವಿಕ ಕಳೆ ಇದೆ ಆ ಹುಡುಗಿ ಮುಖದಲ್ಲಿ. ಅದಕ್ಕೆ ಆ ಹುಡುಗಿ ಹೇಳಿದ್ದನ್ನು ಕೇಳಿದ ಮೇಲೆ ನಾನು ಕೂಡ ನನ್ನ ನಿರ್ಧಾರವನ್ನು ಬದಲಿಸಿದ್ದೀನಿ. ನೀನು ಈ ನಾಟಕದ ಸ್ಕ್ರಿಪ್ಟನ್ನು ನಿನ್ನ ಸ್ಟೂಡೆಂಟ್ಸ್ ಹತ್ತಿರವೇ ಮಾಡಿಸು, ತುಂಬ ಚೆನ್ನಾಗಿ ಬರಬೇಕು ನಿನ್ನ ಡ್ರಾಮಾ. ನಿನ್ನ ಸಾಮರ್ಥ್ಯ ಮತ್ತು ನಿನ್ನ ಕಲೆಯನ್ನು ಪ್ರತಿಯೊಬ್ಬರೂ ಗೌರವಿಸಬೇಕು, ಹಾಗೆ ಪ್ರೋತ್ಸಾಹಿಸಬೇಕು ಕೂಡ. ನೀನು ಬರೀದೇ ಟೀಚಿಂಗ್ ಫೀಲ್ಡ್ ಬಿಟ್ಟು ಬೇರೆ ಫೀಲ್ಡ್ನಲ್ಲಿಯೂ ಹೆಸರು ಮಾಡಲಿ ಅಂತ ನಾನು ಹಾರೈಸ್ತೀನಿ. ನಿನ್ನ ಸಾಧನೆಗೆ ಮೊದಲನೇ ಹೆಜ್ಜೆ ನಾನು ತಡೆಯಾಗೋದಿಲ್ಲ ಅಂತ ಹೇಳಿ ತನ್ನ ಮಗನನ್ನು ಅಪ್ಕೊಂಡ್ರು. ಸೌರಭ್ಗೆ ತುಂಬ ಖುಷಿಯಾಯಿತು. ಹೌದು ಅಮ್ಮ, ನೀನು ಹೇಳಿರೋ ರೀತಿಯಲ್ಲಿ ನನ್ನ ಸ್ಟೂಡೆಂಟ್ಸ್ ಒಬ್ಳು ಹೇಳಿದ್ಲು, ನನಗೂ ಕೂಡ ತುಂಬ ಖುಷಿಯಾಯಿತು ಅಂತ ತನ್ನ ಅಮ್ಮನನ್ನು ಅಪ್ಪಿ ಅವನ ಖುಷಿಯನ್ನು ಹೊರಗೆ ಹಾಕ್ದ ಸೌರಭ್. ಅಮ್ಮ, ಆ ಹುಡುಗಿಗೋಸ್ಕರ ನಾನು ಒಂದು ಗಿಫ್ಟ್ ತೊಗೊಂಡಿದ್ದೀನಿ, ಯಾಕಂದರೆ ನನ್ನ ಕಥೆಗೆ ಕ್ಲೈಮ್ಯಾಕ್ಸ್ ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಅವಳ ಮನಸ್ಸಲ್ಲಿರೋದನ್ನು ಹೇಳಿದ್ಲು, ಅದಕ್ಕೆ ನಾನು ಅವಳಿಗೆ ಈ ಗಿಫ್ಟನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ತಾನು ತಂದಿದ್ದ ಗಿಫ್ಟನ್ನು ತೋರಿಸ್ದ ಸೌರಭ್. ಅದು ಸರಿ ಕಣೋ, ಆದರೆ ನಿನಗೆ ಗಿಫ್ಟೇ ಸೆಲೆಕ್ಟ್ ಮಾಡೋದಕ್ಕೆ ಬರಲ್ವಲ್ಲೋ ಅಂತ ಹೇಳಿದ ಜ್ಯೋತಿ ಅವರಿಗೆ, ಅಮ್ಮ ಇದನ್ನು ನನ್ನ ಗೆಳೆಯ ದುಷ್ಯಂತ್ ಸೆಲೆಕ್ಟ್ ಮಾಡಿದ್ದು ಅಂತ ಹೇಳ್ದ. ಅಮ್ಮ, ನಿನ್ಗಿವತ್ತು ಮಾತಾಡ್ಸಿದ ಹುಡುಗಿ ಯಾರು, ಅವಳ ಹೆಸರೇನು ಅಂತ ತಿಳ್ಕೊಂಡ್ಯಾ? ಆ ಹುಡುಗಿಗೂ ಒಂದು thanks ಹೇಳಬೇಕಿತ್ತು, ಯಾಕಂದರೆ ನಿನ್ನ ಮನಸ್ಸನ್ನು ಇಷ್ಟು ಬೇಗ ಬದಲಾಯಿಸಿದಾಳಲ್ಲ ಅದಕ್ಕೆ ಅಂತ ಹೇಳಿದ ಸೌರಭ್ಗೆ, ಹೌದು ಕಣೋ ಪುಟ್ಟ, ಆದರೆ ಆ ಹುಡುಗಿಯನ್ನು ಮಾತಾಡಿಸಿದ ಖುಷಿಗೆ ಅವಳ ಹೆಸರನ್ನು ಕೂಡ ನಾನು ಕೇಳೋದೇ ಮರ್ತುಬಿಟ್ಟೆ ನೋಡು, ಛೇ ಹೇಳಿದ್ರು ಜು ಜ್ಯೋತಿ. ಕಾಲೇಜ್ ಮುಗಿಸಿ ಮನೆಗೆ ಬಂದ ಧೃತಿ ಫ್ರೆಶ್ ಅಪ್ ಆಗಿ ಅಡುಗೆ ಮನೆಯಲ್ಲಿ ಅಡುಗೆ ಕೆಲಸಕ್ಕೆ ಅಜ್ಜಯ್ಯನಿಗೆ ಸಹಾಯ ಮಾಡ್ತಿದ್ಲು. ಕೆಲಸ ಮುಗಿಸಿ ಮನೆಗೆ ಬಂದ ದುಷ್ಯಂತ್ ಸೋಮಣ್ಣ ಕಾಫಿ ಅಂತ ಕೇಳಿ ಹಾಲಲ್ಲೇ ಇದ್ದ ಸೋಫಾ ಮೇಲೆ ಕೂತ್ಕೊಂಡ. ಆದರೆ ಸೋಮಣ್ಣ ಪಕ್ಕದಲ್ಲೇ ನಿಂತಿದ್ದ ಧೃತಿ ಕಡೆ ನೋಡಿದ್ರು. ನಸು ನಕ್ಕ ಧೃತಿ ಮೊದಲೇ ಫಿಲ್ಟರ್ ಮಾಡಿದ್ದ ಡಿಕಾಕ್ಷನ್ಗೆ ಹಾಲನ್ನು ಸೇರಿಸಿ ಸೋಮಣ್ಣನ ಕೈಗೆ ಇಟ್ಲು.
ಸೋಮಣ್ಣ ತಗೊಂಡು ಹೋಗಿ ದುಷ್ಯಂತ್ ಹತ್ರ ಕೊಟ್ಟರು. ಒಂದು ಗುಟುಕು ಕಾಫಿ ಕುಡಿದ ದುಷ್ಯಂತ್, ವಾವ್ ಸೋಮಣ್ಣ, ಕಾಫಿ ಮಾತ್ರ ಸೂಪರಾಗಿದೆ, ಇನ್ಮೇಲೆ ದಿನಾ ನಂಗೆ ಇದೇ ರೀತಿ ಕಾಫಿ ಕೊಡಿ, ಆಫೀಸ್ ಟೆನ್ಷನ್ ಎಲ್ಲ ಮರ್ತು ಹೋಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ಕಾಫಿ ಕುಡಿದವನು ಖಾಲಿಯಾದ ಕಾಫಿ ಕಪ್ಪನ್ನು ಸೋಮಣ್ಣನ ಕೈಗಿಟ್ಟು ತನ್ನ ರೂಮಿನ ಕಡೆ ಹೆಜ್ಜೆ ಹಾಕ್ದ. ದುಷ್ಯಂತ್ ಮಾತಾಡಿದ್ದನ್ನು ಅಡುಗೆ ಮನೆಯಿಂದ ಕೇಳಿಸ್ಕೊಂಡ ಧೃತಿಗೆ ಎಲ್ಲಿಲ್ಲದ ಸಂತೋಷ ಆಯಿತು. ಗಂಡನನ್ನು ಒಲಿಸ್ಕೋಬೇಕಾದ್ರೆ ಮೊದಲು ಹೊಟ್ಟೆಯಿಂದಲೇ ಅವನನ್ನು ಒಲಿಸೋ ಪ್ರಯತ್ನ ಮಾಡಬೇಕು ಅನ್ನೋ ಅತ್ತೆಯ ತತ್ವ ಸಕ್ಸಸ್ ಆಗಿದೆ ಅಂತ ಮನಸ್ಸಲ್ಲೇ ಬೀಗಿದ್ಲು. ಆದರೆ ಸೋಮಣ್ಣ ಕೊಟ್ಟ ಕಾಫಿಯನ್ನು ಧೃತಿ ಮಾಡಿದಾಳೆ ಅಂತ ದುಷ್ಯಂತ್ಗೆ ತಿಳಿದ್ರೆ ಅವನು ನಿಜವಾಗ್ಲೂ ಕುಡಿತಾ ಇದ್ನಾ? ಅವಳ ಕೈಯಿಂದ ಅಮೃತ ಕೂಡ ಕುಡಿಯೋಕೆ ಇಷ್ಟಪಡೋನಲ್ಲ ಈ ಕೋಪಿಷ್ಟ. ರಾತ್ರಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡಿ ಅವಳ ರೂಮಿಗೆ ಹೋಗೋಕೆ ಬರ್ತಾ ಇದ್ದ ಧೃತಿಗೆ ಖಾಲಿ ಜಗ್ಗನ ಹಿಡ್ಕೊಂಡು ನಿಂತಿರೋ ದುಷ್ಯಂತ್ ಕಾಣ್ತಾನೆ. ಅವನು ಕಣ್ಣಲ್ಲೇ ಅವಳನ್ನು ಸುಟ್ಟು ಹಾಕೋ ಹಾಗೆ ನೋಡ್ತಾನೆ. ಅವಳದೋ ತಣ್ಣನೆ ಮೌನ. ನೀನಿಲ್ಲಿ ಏನು ಮಾಡ್ತಾ ಇದೀಯಾ? ಇಷ್ಟೊತ್ತಾದರೂ ಯಾಕೆ ಮನೇಲಿ ಒಳ್ಳೆ ದೆವ್ವದ ಹಾಗೆ ಓಡಾಡ್ತಾ ಇದೀಯಾ ಅಂತ ಕೇಳ್ದ ಸೌರಭ್ ಮಾತಿಗೆ ನಡುಗಿದವಳು, ಅದು ಹಾಗೇನಿಲ್ಲ ಸರ್, ಅಜ್ಜಯ್ಯನ ಜೊತೆ ಅಡುಗೆ ಮನೆ ಕ್ಲೀನ್ ಮಾಡಿ ಈಗ ಮಲ್ಗೋದಕ್ಕೆ ಹೊರಟೆ ಅಂತ ಹೇಳಿದ್ಲು. ರಾತ್ರಿ ಹನ್ನೊಂದು ಗಂಟೆ. ಇಷ್ಟೊತ್ತಲ್ಲಿ ಯಾರಾದರೂ ಅಡುಗೆ ಮನೆ ಕ್ಲೀನ್ ಮಾಡ್ತಾರಾ? ಬೆಳಗ್ಗೆ ಎದ್ದು ಕ್ಲೀನ್ ಮಾಡಿಕೊಂಡ್ರೆ ನಿನ್ನ ಗಂಟೆನ ಹೋಗ್ತಾ ಇರಲಿಲ್ಲ ತಾನೇ? ನೀನು ಸುಮ್ಮನೆ ಇರೋಕ್ಕಾಗದೆ ಅಜ್ಜಯ್ಯನಿಗೂ ವಯಸ್ಸಾಯಿತು ಅಂತ ನೋಡದೆ ಅವ್ರ ಹತ್ರ ಕೆಲಸ ಮಾಡಿಸ್ತೀಯಾ? ಅವರಿಗೆ ಬೇಕು ಬೇಕು ಅಂತಾನೆ ಕೆಲಸ ಜಾಸ್ತಿ ಹೇಳ್ತೀಯಾ? ಏನು ಈ ಮನೆ ಯಜಮಾನಿ ಪಟ್ಟವನ್ನು ತುಂಬೋ ಪ್ರಯತ್ನ ಮಾಡ್ತಿದ್ಯಾ? ಎಷ್ಟೇ ಆದರೂ ಮೊದಲು ನೀನು ಕೂಡ ಮನೆ ಕೆಲಸದೋಳ್ತಾನೆ. ಈ ಮನೆಯಲ್ಲೂ ಅದೇ ರೀತಿ ಇರಬೇಕೇ ಹೊರತು ನನ್ನ ಮನೆಯಲ್ಲಿ ಮತ್ತು ನನ್ನ ಮನಸ್ಸಲ್ಲಿ ಯಾವತ್ತೂ ಕೊನೆವರೆಗೂ ಸೊಸೆ ಅಥವಾ ಹೆಂಡತಿ ಅನ್ನೋ ಸ್ಥಾನ ಪಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಕೋಪದಿಂದ ಹೋದ. ಅವನು ಹೋದ ದಿಕ್ಕನ್ನೇ ನೋಡ್ತಿದ್ದವಳು, ಹೋಗಿ ಸರ್, ನಾನೇನು ನೀವು ಹೇಳಿದ ಮಾತಿಗೆಲ್ಲ ಬೇಜಾರಾಗೋಳಲ್ಲ. ನೀವು ನನಗೆ ಆರು ತಿಂಗಳ ಸಮಯ ಕೊಟ್ಟಿದ್ದೀರಾ. ಅಷ್ಟರಲ್ಲಿ ನಾನು ಹೇಗಾದರೂ ಮಾಡಿ ನಿಮ್ಮ ಪ್ರೀತಿನ ಪಡ್ಕೊ.